ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದು ನಿಮಿಷ ಮಾತಾಡ್ಸಿದ್ದೀರಾ? ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ? ಸರಿನಾ? ಒಂದು ನಿಮಿಷ, ಒಂದು ನಿಮಿಷ. ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗೆ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ. ನೀವು ಮನೆ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಒಂದು ನಿಮಿಷ ಮಾತಾಡ್ಸಿದ್ದೀರಾ? ನೀವು ಹೇಳ್ಕೊಟ್ಟು ಯಾಕೆ ಮಾತಾಡ್ತೀರಾ? ಸರಿನಾ? ಒಂದು ನಿಮಿಷ, ಒಂದು ನಿಮಿಷ. ಮನೆ ಹತ್ರ ಹೋಗಿದ್ದೀರಾ, ಓಕೆನಾ? ಹೋಗಿ ನಮ್ಮ ಅಕ್ಕನ ಹತ್ರ ನೀವು ಯಾಕೆ ಹಿಂಗೆ ಹೇಳ್ಕೊಟ್ಟು ಮಾತಾಡಿ ಅಂತ ಮಾತಾಡ್ತಿದ್ದೀರಾ? ನಾನು ಕೇಳೋದ್ನಲ್ಲ. ಶ್ಯೂರಿಟಿ ಸಿಗ್ತಾ ಇರಲಿಲ್ಲ. ಆಮೇಲೆ ಅಮ್ಮ ರೆಡಿ ಮಾಡಿ ಕೊಟ್ಟಿದ್ದಾರೆ, ಸರಿನಾ?
ಏನಾಯ್ತು ಈಗ? ಈಗ ನಿಮ್ಮ ಅಕ್ಕನ ಮಾತಾಡ್ಸಿದ್ ನಿಜ, ರಿಯಾಲಿಟಿ ಏನಾಯ್ತು ಅದನ್ನ ಹೇಳಿ.
ಸರ್, ರಿಯಾಲಿಟಿ ಇವಾಗ ಏನು ಸರ್ ಗೊತ್ತಿರುತ್ತಲ್ಲ, ಇವಾಗ ಹೇಳಿದೀವಲ್ಲ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ, ಅದು ಏನಿದೆ ಅವ್ರಿಗೆ ಗೊತ್ತಾಗುತ್ತಲ್ವಾ?
ಯಾರು ಮೊದಲು ಸಂಪರ್ಕ ಮಾಡಿದ್ರು? ಏನಾಯ್ತು?
ಇದೆಲ್ಲ ನಾವೇನೈತೋ ಗೌರ್ಮೆಂಟ್ ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ಟಿದ್ದೀವಿ ಸ್ಟೇಷನಲ್ಲಿ.
ಸತೀಶ್ ಈ ಕಡೆ ಬಾ. ಓಕೆ, ನಿಮ್ಮನ್ನೇನು ಸಿಕ್ಕಾಕ್ಸಿದಿಲ್ಲ?
ಯಾವುದೂ ಇಲ್ಲ.
ನೀವೆಲ್ಲ
ನಮ್ಗೇನು ಗೊತ್ತಿಲ್ಲ ಸರ್.
ಅಲ್ಲ, ನೀವು ಗೊತ್ತಿ ಗೊತ್ತಿದ್ದೆ ಹೋದ್ರ ಅಥವಾ
ಕೋರ್ಟಲ್ಲಿ ನಡೀತಾ ಇದೆ, ಕೋರ್ಟಲ್ಲಿ ಅದೇನು ಕೊಡ್ತಾರೋ ಅದೇ ತೀರ್ಪು.
ಮನೆಯವ್ರು ಕಟ್ಸಿ ಇವಾಗ ಬಿಡಿಸ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ದರ್ಶನ್ ಅವ್ರನ್ನ ಸೇವ್ ಮಾಡ್ಲಿಕ್ಕೆ ಅಂತ ನೀವು surrender ಆಗಿದ್ರಿ. ಅವ್ರ ಕಡೆಯಿಂದ ಏನು ಸಹಾಯ ಆಗಿಲ್ವಾ ಅಂತ?
ಇಲ್ಲ ಇಲ್ಲ, ಆ ಥರ ಏನು ಇದಾಗಿಲ್ಲ ಬಿಡಿ.
ಅವ್ರ ಕಡೆಯಿಂದ ಸಹಾಯ ಆಗಿಲ್ವಾ?